ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸರಾಗಲಿ ಪ್ಲೀಸ್, ತ್ರೀ ಮೆಂಬರ್ಸ್ ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ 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 ಪ್ಲೀಸ್. ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫೇಸ್ ಏರು, ನಿಮ್ಮ ಫೇಸಲ್ಲಿರೋ ಏರೆಲ್ಲ ರಿಮೂವ್ ಆಗಬೇಕು, ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗಬೇಕಂದ್ರೆ, ಆಮೇಲೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗಬೇಕಂದ್ರೆ ನಾನೊಂದು ಹೇಳ್ತೀನಿ home remedi try ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಒಂದು ಸತಿ ಟ್ರೈ ಮಾಡಿದೆ. ಓ ಇನ್ಸ್ಟಾಗ್ರಾಮ್ ಥರ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಇನ್ಸ್ಟಾ ಬೇಕಾ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ, ಯೂಟ್ಯೂಬಲ್ಲಿ ಚಾನಲ್ ಗ್ರೋತ್ ಆಗೋಕ್ಕೆ ಇನ್ಸ್ಟಾಗ್ರಾಮ್ ಬೇಕಾ ಅನ್ನೋದೇ ನನ್ನ doubt. Hi guys, welcome back to my YouTube channel Chandana Kannada vlogs. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ. ಇಷ್ಟು ದಿನ ವೀಡಿಯೋಸ್ ಮಾಡಿ ವಾಯ್ಸ್ ಕೊಡ್ತಿದ್ದೆ, ಅಂದರೆ ಎಡಿಟ್ ಮಾಡ್ತಾಯಿದ್ದೆ. ಇವತ್ತು ನಾನು ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ. ಒಂಥರ ನರ್ವಸ್ ಆಗ್ತಿದೆ ಡೈರೆಕ್ಟಾಗಿ ಮಾತಾಡೋದ್ರಿಂದ. ಈ ವ್ಲಾಗ್ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಂದು ತಮ್ಮನೇಲಿ ನೋಡಿರ್ಬೋದು ನೀವು, ಅದ್ರ ಬಗ್ಗೆನೇ ಮಾಡ್ತಾಯಿದ್ದೀನಿ ಅಷ್ಟೇ. ಫೇಸಲ್ಲಿ ಏರು ರಿಮೂವ್ ಆಗಬೇಕಂದ್ರೆ ಮತ್ತು dead skin, hair, black heads and white heads remove ಆಗಬೇಕಂದ್ರೆ ಜಸ್ಟ್ ಸಿಂಪಲ್ ಹೋಮ್ ರೆಮಿಡಿನೇ ಮಾಡ್ಕೋಬೋದು. ಅದಕ್ಕೆ ಏನೇನು ಬೇಕಂದರೆ ಒಂದು egg, coffee powder. Coffee powder ಅಂದರೆ ನಾರ್ಮಲಾಗಿ ಲೂಸ್ ಸಿಗುತ್ತಲ್ಲ ಆ ಕಾಫಿ ಪೌಡರ್ ಅಲ್ಲ, ಆ ಬ್ರೂ ಕಾಫಿ ಪೌಡರ್ ಟು ರುಪೀಸ್ಗೆಲ್ಲ ಸಿಗುತ್ತೆ ಸಣ್ಣ ಪ್ಯಾಕು. ಅದ್ರಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಎಗ್ಗೆ ಏನು ಮಾಡಬೇಕಂದ್ರೆ ವೈಟ್ ಎಗ್ ವೈಟ್ ಎಗ್ನ ಮಾತ್ರ ನಾವು ತೊಗೋಬೇಕು. ಅಂದರೆ ಎಲ್ಲೋ ಮತ್ತು ವೈಟ್ ಇರುತ್ತಲ್ವ, ಬರೀ ಅದ್ರ ವೈಟ್ ಪಾರ್ಟ್ ತಗೋಬೇಕು, ಎಲ್ಲೋ ಪಾರ್ಟ್ ತೊಗೊಳಾಗಿಲ್ಲ. ಅದಕ್ಕೆ ಒಂದು ಟೀ ಸ್ಪೂನ್ ಬೇಡ, ಅದರಲ್ಲಿ ಒಂದು half teaspoon half teaspoon room powder ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನೀಟಾಗಿ ನಿಮ್ಮ ಫೇಸಿಗೆ ಅಪ್ಲೈ ಮಾಡಿ ಅದ್ರ ಮೇಲೆ ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಅಪ್ಲೈ ಮಾಡಿ ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ. ಟೂ ಲೇಯರ್ಸ್ ಟಿಶ್ಯೂ ಪೇಪರ್ ಹಾಕ್ಕೊಂಡ್ರೆ ಸಾಕು. ನಿಮ್ಗೆ ಬೇಕು ಅಂದರೆ ತ್ರೀ ಲೇಯರ್ಸ್ ಅದನ್ನೇ ಅಪ್ಲೈ ಮಾಡಿ ಅದ್ರ ಮೇಲೆ ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ. ಮತ್ತೆ ಟಿಶ್ಯೂ ಪೇಪರ್ ಮೇಲೆ ಅಪ್ಲೈ ಮಾಡಿ ಮತ್ತೆ ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ. ಬೇಕಾದ್ರೆ ನೀವು ತ್ರೀ ಲೇಯರ್ಸ್ ಟಿಶ್ಯೂ ಪೇಪರ್ ಹಾಕಿ ಅದು ಫುಲ್ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಅದೊಂಥರ ಮಾಸ್ಕ್ ಥರ ರೆಡಿ ಆಗುತ್ತೆ. ಅದನ್ನು ನೀಟಾಗಿ ರಿಮೂವ್ ಮಾಡ್ಕೊಂಬಂದರೆ ನಿಮ್ಮ ವೈಟ್ ಹೆಡ್ಸ್, ಬ್ಯಾ ಬ್ಲ್ಯಾಕ್ ಹೆಡ್ಸ್ ಮತ್ತು ಡೆಡ್ ಸ್ಕಿನ್ ಮೂರು ರಿಮೂವ್ ಆಗುತ್ತೆ, ಮತ್ತು ಹೇರ್ ಕೂಡ ರಿಮೂವ್ ಆಗುತ್ತೆ. ನಾನು ಕೂಡ ಟ್ರೈ ಮಾಡಿದ್ದೀನಿ. ಬೇಕಾದ್ರೆ ಇದ್ರ ಬಗ್ಗೆ ನೀವು ಇಲ್ಲ ನೀವು ಯೂಸ್ ಮಾಡಿ ತೋರಿಸಿ ಅಂದರೆ ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಕಮೆಂಟ್ ಮಾಡಿ ಇದ್ರ ಬಗ್ಗೆ ನಿಮಗೆ ಬೇಕು ಅಂದರೆ ಯಾವ ಥರ ಮಿಕ್ಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು ಅಂತ ನಿಮಗೆ ಬೇಕು ಅಂತ ಅನಿಸಿದರೆ, ಯಾರ್ಯಾರ ಮುಖದಲ್ಲಿ dead skin, hair, white heads, black heads ಇದೆ ಅವರೆಲ್ಲ ಕಮೆಂಟ್ ಹಾಕಿ, ಬೇಕಾದ್ರೆ ನಾನು ಮಾಡಿಕೊಡ್ತೀನಿ, ಮಾಡಿ ತೋರಿಸ್ತೀನಿ, ಮಾಡಿಕೊಡ್ತೀನಿ ಅಲ್ಲ ಮಾಡಿ ತೋರಿಸ್ತೀನಿ. ಹಾಂ, ನೆಕ್ಸ್ಟ್ ಏನಪ್ಪ ಅಂದರೆ ನನಗೆ ಒನ್ ನೈಂಟಿ ಸೆವೆನ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ಗೆ ಎಪ್ಪತ್ತ್ರೀ ಮೆಂಬರ್ಸ್ ಸಬ್ಸ್ಕ್ರೈಬರ್ಸ್ಗೆ ಎಷ್ಟು ಕಷ್ಟ, ಒಂದು ಸಬ್ಸ್ಕ್ರೈಬರ್ಸ್ ಕೂಡ ಎಷ್ಟು ಕಷ್ಟ ಅಂದರೆ ಎಲ್ಲ ಕೇಳ್ತಾರೆ, ವೀಡಿಯೋಸ್ ಮಾಡ್ತಾ ಇದೆಯಾ, ಇನ್ನೂ ಚೆನ್ನಾಗಿ ಮಾಡು, ಚೆನ್ನಾಗಿ ಹಾಕು ಅಂತ. ಅಂದರೆ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ಅವರೆಲ್ಲ ಹೇಳ್ತಿದ್ದಾರೆ.
ಏನು ಯೂಟ್ಯೂಬಲ್ಲೆಲ್ಲ ಬಂದುಬಿಟ್ಟಿದ್ಯಾ ಅಂತ ಒಂಥರ ಆಗುತ್ತೆ, ಮುಜುಗರ ಆಗುತ್ತೆ. ನಾನು ಇಷ್ಟು ದಿನ ಅಂದ್ಕೊಂಡಿದ್ದೆ ಸಾಕು ಮಾಡೋದು ಬೇಡ ಅಂತ. ನೋಡಿರ್ಬೋದು, ನಾವು ಒಂದು ವೀಕ್ ಯಾವುದೇ ಥರ ಪೋಸ್ಟ್ ಮಾಡಿಲ್ಲ. ನಿನ್ನೆ ಒಂದು ಪೋಸ್ಟ್ ಮಾಡಿದ್ದೀನಿ ಫೋಟೋ. ಬೇಡ ಸಾಕು ಮಾಡೋದು ಅಂತ ಅನ್ನಿಸ್ಬಿಡ್ತು. ಬಟ್ ಸಬ್ಸ್ಕ್ರೈಬರ್ಸ್ ನೋಡಿ, ಆದರೂ ಒಂದೊಂದು ರೀಲ್ಸ್ ನೋಡಿ, ಒಂದೊಂದು ಥಾಟ್ಸ್ ನೋಡಿದ್ರೆ ಅನಿಸುತ್ತೆ, ಪ್ರಯತ್ನ ಮಾಡಿದಷ್ಟೇ ಯಾವುದು ಕೂಡ ಸಿಗಲ್ಲ. ಫಸ್ಟ್ ಸ್ಟೆಪ್ಪಲ್ಲಿ ಪ್ರಯತ್ನ ಮಾಡ್ತಾ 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 ಇದ್ದಾಗಲೇ ನಾವು ಒಂದು ಸಕ್ಸಸ್ ಅನ್ನೋದು ನೋಡೋಕ್ಕಾಗೋದು ಅಂತ ಅಂತ ನಾನೇ ಅಂದ್ಕೊಂಡು ಬಿಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಅಟ್ಲೀಸ್ಟ್ ನನಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಓ ಇನ್ಸ್ಟಾಗ್ರಾಮ್ ಥರ ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು. ಇನ್ಸ್ಟಾ ಬೇಕಾ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ, ಯೂಟ್ಯೂಬಲ್ಲಿ ಚಾನಲ್ ಗ್ರೋತ್ ಆಗೋಕ್ಕೆ ಇನ್ಸ್ಟಾಗ್ರಾಮ್ ಬೇಕಾ ಅನ್ನೋದೇ ನನ್ನ ಡೌಟು. ಯಾಕಂದರೆ ನಾನು ಪಬ್ಲಿಕ್ ಅಕೌಂಟ್ ಅಲ್ಲ, ಪ್ರೈವೇಟ್ ಅಕೌಂಟು ಇನ್ಸ್ಟಾಗ್ರಾಮು. ನನ್ನ ತಮ್ಮ ಹೇಳ್ತಾ ಇದ್ದ, ನೀನು ಪಬ್ಲಿಕ್ ಮಾಡು, ನೀನು ಮಾಡೋ ರೀಲ್ಸ್ನ ಅಲ್ಲಿ ಶಾರ್ಟ್ಸಾಗಿ ಅಪ್ಲೋಡ್ ಮಾಡೋದನ್ನ ರೀಲ್ಸಾಗಿ ಅಪ್ಲೋಡ್ ಮಾಡು ಇನ್ಸ್ಟಾಗ್ರಾಮಲ್ಲಿ ಅಂತ ಇರ್ತಾನೆ. ಬಟ್ ನನಗೆ ಇನ್ಸ್ಟಾ ಅಂದರೆ ಸ್ವಲ್ಪ ಭಯ. ಇನ್ಸ್ಟಾಗ್ರಾಮೆಲ್ಲ ನಾನು ಅಷ್ಟು ಲೈಕ್ ಮಾಡಲ್ಲ ಯೂಟ್ಯೂಬಷ್ಟು. ನಾನು ಯೂಟ್ಯೂಬು ನನ್ನ YouTube two thousand twenty four ನಂಗೆ ಮೂರು ತಿಂಗಳಾದ್ಮೇಲೆ ನನಗೆ ಗೊತ್ತಾಗಿದ್ದು ನನ್ನ ಚಾನಲ್ ಓಪನ್ ಆಗಿದೆ ಅಂತ. ನಮ್ಮ ಅಕ್ಕ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ, ನಮ್ಮ ಮನೆ ನಮ್ಮ ಅಕ್ಕ ನಮ್ಮ ಮನೆಯವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ, ಮಾಡು ಹಾಕು, ನಮಗಂತೂ ಬರಲ್ಲ, ನೀನಾದರೂ ಹಾಕು ಮಾಡು, ಚೆನ್ನಾಗಿ ಮಾಡ್ತೀಯಲ್ಲ ಅಂತ ರೀಲ್ಸ್ ಎಲ್ಲನೂ. ಆದರೆ ಇನ್ಸ್ಟಾಗ್ರಾಮ್ ಏನೋ ಭಯ. ನನ್ನ ತಮ್ಮ ಅದಕ್ಕೆ ಇನ್ಸ್ಟಾದಲ್ಲಿ ಫಸ್ಟ್ ಪೋಸ್ಟ್ ಮಾಡು, ಆಮೇಲೆ ಯೂಟ್ಯೂಬಲ್ಲಿ ಗ್ರೋತ್ ಐತಿ ಅಂತ. ನೀವೇ ಹೇಳಿ ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ ಬೇಕಾ ಯೂಟ್ಯೂಬಲ್ಲಿ ನಾವು ಇದಾಗಬೇಕಂದ್ರೆ? ನಂಗೆ ಗೊತ್ತಿಲ್ಲ, ಹೇಳಿ. ಆದರೂ ನಾನು ಇನ್ಸ್ಟಾಗ್ರಾಮ್ ಪಬ್ಲಿಕ್ ಮಾಡಲ್ಲ, ನಂಗೆ ಇಷ್ಟ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಬರೋ ಅಂಥ ಫಾಲೋವರ್ಸ್ ಯೂಟ್ಯೂಬಲ್ಲಿ ಯಾಕೆ ಸಬ್ಸ್ಕ್ರೈಬರ್ಸ್ ಆಗಲ್ಲ ಅನ್ನೋದೇ ಡೌಟು. ಯಾಕೆ ಇನ್ಸ್ಟಾಗ್ರಾಮ್ ಯೂಸ್ ಮಾಡುವಷ್ಟು ಯೂಟ್ಯೂಬ್ ಯಾರು ಯೂಸ್ ಮಾಡಲ್ವಾ? ಬಟ್ ಬೇರೆಯವ್ರದ್ದು I D ಎಲ್ಲ ನೋಡಿದ್ರೆ, ಕಂಪೇರ್ ಮಾಡಿದ್ರೆ ಇಲ್ಲ, ಇನ್ನು ಯೂಟ್ಯೂಬವರು ನೋಡ್ತಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಪ್ಲೀಸ್ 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 ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಆ್ಯಂಡ್ ಸಪೋರ್ಟ್ ಮಾಡಿ. ನಾನು ಕೂಡ ಹಳ್ಳಿ ಹುಡುಗಿನೇ, ಒಂಥರ ಸಿಟಿ ಹುಡುಗಿನೂ ಅಲ್ಲ, ಹಳ್ಳಿ ಹುಡುಗಿ. ನಾನು ಎಜುಕೇಷನ್ ಮಾಡ್ತಾ ಇರೋದು ಮೈಸೂರಲ್ಲಿ, ಅಲ್ಲಿ ಹಾಸ್ಟೆಲಲ್ಲೇ ಸ್ಟೇ ಆಗಿರ್ತೀನಿ. ಅಲ್ಲಿ ನಾನು ಯಾವುದೇ ಥರ ವ್ಲಾಗ್ಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದೊಂದು ರೂಲ್ಸು, ಯೂನಿಫಾರ್ಮ್ ಹಾಕ್ಕೊಂಡು ವ್ಲಾಗ್ಸ್ ಮಾಡೋಂಗಿಲ್ಲ. ಮತ್ತು ಹಾಸ್ಟೆಲಲ್ಲಿದ್ದಾಗ ವ್ಲಾಗ್ಸ್ ಮಾಡೋಂಗಿಲ್ಲ, ಯೂನಿಫಾರ್ಮ್ ಹಾಕ್ಕೊಂಡು ನಾವು ಫೋಟೋ ಕೂಡ ಹೊಡ್ಕೊಳ್ಳೋ ಹಾಗಿಲ್ಲ, ಫೋಟೋ ಕೂಡ ಕ್ಲಿಕ್ ಮಾಡ್ಕೊಳ್ಳೋಂಗಿಲ್ಲ. ಅದು ಆ್ಯಕ್ಚುಲಿ ಎಲ್ಲ ಸ್ಕೂಲಲ್ಲೂ ಇರುತ್ತೆ ಇರುತ್ತೆ ಸ್ಕೂಲಲ್ಲ ನನ್ನ ಕಾಲೇಜು, ಬಟ್ ಸ್ಕೂಲ್ ಫೀಲ್ ಆಗ್ತಾಯಿದೆ. ಈಗಲೂ ಅಷ್ಟೇ, ನಾನು ಹೋಗ್ತಾ ಇರೋದು ಕಾಲೇಜ್ ಆದರೂ ನನಗೆ ಆಗ್ತಾ ಇರೋದೇ ಸ್ಕೂಲ್ ಫೀಲು. ಯಾಕಂದರೆ ಸ್ಕೂಲಲ್ಲಿ ಯಾವ ಥರ ಸ್ಟ್ರಿಕ್ಟ್ ಇದ್ದರು, ಯಾವ ಥರ ರೂಲ್ಸ್ ಇತ್ತು, ಅದೇ ಥರ ಕೂಡ ನಮ್ಮ ಕಾಲೇಜಲ್ಲೂ ಡೇ ಟೈಮಲ್ಲಿ, ಅಂದರೆ ಕಾಲೇಜ್ ಟೈಮಲ್ಲಿ ಫೋನ್ ಯೂಸ್ ಮಾಡೋಂಗಿಲ್ಲ, ಫೋನೇ ತೊಗೊಂಡೋಗಂಗಿಲ್ಲ ಕಾಲೇಜ್ಗೆ. ಈ ಥರ ಒಂದೊಂದು ರೂಲ್ಸ್ ಇದೆ. ಅದಕ್ಕಾಗಿ ನಾನು ಕ್ಲಾಸಲ್ಲಿದ್ದಾಗ ಅಂದರೆ ವೆಡ್ನೆಸ್ಡೇ ಬೇಕಾದ್ರೆ ನಾನು ವ್ಲಾಗ್ಸು ಮತ್ತು ವೀಡಿಯೋಸ್ ಮಾಡ್ಬೋದು. ಬಟ್ ಯೂನಿಫಾರ್ಮ್ ಟೈಮ್ ಅಂದರೆ ಮಂಡೇ, ಟ್ಯೂಸ್ಡೇ, ಸ್ಯಾಟರ್ಡೇ ಎಲ್ಲ ಯೂನಿಫಾರ್ಮೇ ನಮಗೆ ಮಾಡೋಕ್ಕಾಗಲ್ಲ.
ಅದಕ್ಕೋಸ್ಕರ ಒನ್ ವೀಕ್ ನಾನು ಯಾವುದೇ ಥರ ವೀಡಿಯೋಸ್ ಆಗಲಿ ರೀಲ್ಸ್ ಆಗಲಿ ಮಾಡಿಲ್ಲ. ಬಟ್ ಆಮೇಲೆ ನಾನು ಅಂದ್ಕೊಂಡಿದ್ದೆ ಕೂಡ, ಯೂಟ್ಯೂಬಲ್ಲಿ ನಂಗೆ ಇರೋದೇ ಒನ್ ನೈಂಟಿ ಸೆವೆನ್ ಸಬ್ಸ್ಕ್ರೈಬರ್ಸು, ಆಗಲ್ಲ ಮಾಡೋಕ್ಕೆ, ಆಗಲ್ವೇನೋ ಸಬ್ಸ್ಕ್ರೈಬರ್ಸು, ಬಿಟ್ಬಿಡೋಣ ಯೂಟ್ಯೂಬ್ನ, ಎಲ್ಲ ಡಿಲೀಟ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಒಂದೊಂದು ರೀಲ್ಸ್ ನೋಡಿ ತೋರಿಸ್ತೀನಿ. ನನಗೆ ಈ ರೀಲ್ಸ್ಗಳೇ ಈ ರೀಲ್ಸ್ಗಳು ನೋಡಿದ ಮೇಲೇ ನನಗೆ ಅನಿಸಿದ್ದು, ಅವತ್ತು ಬಿಡಬಾರ್ದು ಸಕ್ಸಸ್ ಅನ್ನೋದನ್ನ ನೋಡಿ ಹೋಗ್ಬೇಕಾದ್ರೆ ನಾವು ಒಂದು ದಾರೀಲಿ ಅಲ್ಲಿ ಎಷ್ಟೊಂದು ಅಡ್ಡ ತಡೆಗಳು ಬರ್ಬೋದು, ಆದರೆ ಯಾವತ್ತೂ ಬಿಡಬಾರ್ದು ಅಂತ ಅನಿಸಿದ್ದೆ ಈ ರೀಲ್ಸ್ಗಳು ನೋಡಿದ್ಮೇಲೆ. ಅದಕ್ಕೋಸ್ಕರ ಕಂಟಿನ್ಯೂ ಮಾಡ್ತೀನಿ. ಮನೆಯವರೇ ಸಪೋರ್ಟ್ ಮಾಡಬೇಕಾದ್ರೆ ಯಾಕೆ ಬಿಡಬೇಕು ಅಲ್ವಾ? ಅವರೇ ತುಂಬ ಸಪೋರ್ಟ್ ಮಾಡ್ತವ್ರೆ, ಅದಕ್ಕೆ ನಾನು ಬಿಡಲ್ಲ. ನೋಡೋಣ, ಟ್ರೈ ಮಾಡ್ತೀನಿ. ಇನ್ನು ಒನ್ ಇಯರ್ ಟೂ ಇಯರ್ ಆದರೂ ಆಗ್ಬೋದು ಅಂದ್ಕೊಂಡಿದ್ದೀನಿ. ಬಟ್ ಎಲ್ಲರ ಚಾನಲ್ಲು ನೋಡಿದ್ದೀನಲ್ಲ, ಅವರು ಅಷ್ಟೇ ಎರಡು ವರ್ಷ ಆದಮೇಲೆ ಕಷ್ಟಪಟ್ಟು ಎರಡು ವರ್ಷ ಮಾಡಿದ್ಮೇಲೆ ಅವರು ಕೂಡ ಗ್ರೋತ್ ಆಗಿರೋದು. ನೋಡೋಣ, I hope ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಆಗುತ್ತೆ. ಆಗಲ್ಲ ಅಂತ ಯಾವತ್ತೂ ಅಂದ್ಕೋಬಾರ್ದು, ಆಗುತ್ತೆ. ಇಷ್ಟೇ. ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸರಾಗಲಿ ಪ್ಲೀಸ್, ತ್ರೀ ಮೆಂಬರ್ಸ್ ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ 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 ಪ್ಲೀಸ್. ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಹೀಗೆ ನನ್ನ ಪ್ರೋತ್ಸಾಹಿಸಿ ನನ್ನ ಚಾನಲ್ನ ಈಗಲೂ please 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 subscribe ಮಾಡ್ಕೊಳ್ಳಿ. ಬಾಯ್, ಸಿಗುವ ಮತ್ತೆ. Thank you for watching.